ಪ್ರೀತಿಯ ಬಂಧುಗಳೇ, ನಮಸ್ಕಾರ. ಮತ್ತೊಮ್ಮೆ ನಮ್ಮ ಅಂತರ್ದೃಷ್ಟಿ ಜ್ಞಾನ ಪ್ರಸಾರ ವಾಹಿನಿಗೆ ಆತ್ಮೀಯವಾಗಿ ತಮ್ಮೆಲ್ಲರನ್ನು ಸ್ವಾಗತಿಸಿ, ಇವತ್ತು ನನ್ನ ಜೊತೆ ಒಂದು ಕಥೆ ಸರಣಿಯ 13ನೇ ಸಂಚಿಕೆಗೆ ತಮ್ಮೆಲ್ಲರನ್ನು ಬಹಳ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೀನಿ. ಬಂಧುಗಳೇ, ನಮ್ಮ ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಇದು ಒಂಥರ ಹೆಂಗೆ ಅಂದರೆ ಈ ಬ್ರಾಹ್ಮಣರ ಮನೆ ಭೋಜನ ಇದ್ದಂಗೆ ಇದು. ಏನು ಮಾಡ್ತಾರೆ ಅಲ್ಲಿ, ಮೊದಲು ಚೆನ್ನಾಗಿ ಅನ್ನ, ಹುಳಿ, ಆಮೇಲೆ ಪಲ್ಯಗಳು ಅದು ಇದೆಲ್ಲ ಹಾಕ್ಬಿಟ್ಟು ಕಡೆಯಲ್ಲಿ ಹೇಗೆ ಹೋಳಿಗೆ, ಬೋಂಡ, ಚಿರೋಟಿ ಹೀಗೆ ಹಾಕ್ತಾರೋ ಹಾಗೆ ನಮ್ಮದು. ಅದಕ್ಕೆ ನಾನು ಏನು ಯೋಚನೆ ಮಾಡ್ತೀನಿ ಅಂದರೆ, ದಯವಿಟ್ಟು ಯಾರೂ ಕಡೆ ತನಕ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಆಗ ನಿಮಗೆ ಕೆಲವೊಂದು ಸರಿ ಒಳ್ಳೊಳ್ಳೆ ಇದು ಸಿಗುತ್ತೆ. ಇದು ನನ್ನ ಮಾತಲ್ಲ, ಇದು ಕೇಳೋಗರು ನನಗೆ ಗಮನಿಸಿ ಹೇಳಿರೋದಂಥ ಮಾತಾದ್ದರಿಂದ ಇದು ನಿಮ್ಮ ಗಮನಕ್ಕೆ. ಇವತ್ತು ಒಂದೊಳ್ಳೆ ಕತೆ ಹೇಳಬೇಕು ಅಂತ. ಏನಂದರೆ ನೋಡಿ, ಡಿ.ವಿ. ಗುಂಡಪ್ಪ ಇದ್ದಾರಲ್ಲ, DVG ಇದ್ದಾರಲ್ಲ, ಅವರು ಒಂದು ಕಗ್ಗದಲ್ಲಿ ಒಂದು ಸಾಲು ಬರೀತಾರೆ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ, ವಿಹಿತವಾಗಿ ಹುದದರ ಕರ್ಮ ಸೃಷ್ಟಿ ವಿಧಿಂ, ಸಹಿಸದಲ್ಲದೆ ಮುಗಿಯದ ದಾವ ದಶೆ ಬಂದಡಂ ಸಹನೆ ವಜ್ರದ ಕವಚ ಮಂಕುತಿಮ್ಮ ಅಂತ ಅವರು ಹೇಳಿದರು. ಇದನ್ನ ಯಾಕೆ ಇವತ್ತು ಈ ಕಗ್ಗನ ಹಾರಿಸ್ಕೊಂಡೆ ಅಂದರೆ, ಮನೆ ಯಾರು ನಮ್ಮ ಹತ್ರ ಮಾತಾಡ್ಬೇಕಾದ್ರೆ, ಸರ್ ಎಲ್ಲ ನಮ್ಗೆ ಇಷ್ಟ ಬಂದಂಗೆ ಆಗಬೇಕು ಅಂತ ಏನಿಲ್ವಲ್ಲ ಅಂತ ಕೇಳಿದಾಗ, ಹೌದು, ನಮಗೆ ಯಾವ ಟೈಮಲ್ಲಿ ಎಷ್ಟು ದಕ್ಕಬೇಕು ಅಂತಿರೋ ಅಷ್ಟೇ ನಮಗೆ ದಕ್ಕೋದು ಅಂತ. ಅದಕ್ಕೆ ನಮ್ಮ GS ಶಿವರುದ್ರಪ್ಪನವರು ಒಂದು ಹಾಡನ್ನು ಅನುವಾದ ಮಾಡ್ತಾ ಬರೀತಾರೆ, ಎಲ್ಲವೋ ನಿನ್ನಿಚ್ಛೆಯಂತೆ ನಡೆದಿರಲು ನೀನೇ ಭವಸಾಗರವ ದಾಟಿಸುವ ಅಡಗು ಅಂತ. ಅದೆಲ್ಲ ಇರಲಿ, ಈಗ ನೀವು ಕತೆಗೆ ಬರೋಣ. ಯಾಕೆ ಇದನ್ನು ಹೇಳಿದಂದರೆ, ಒಂದು ಒಳ್ಳೆ ಕತೆ ಹೇಳಬೇಕು ಅಂತ. ಏನಂದರೆ, ಒಬ್ಬ ಹುಡುಗ, ತರುಣ, ಇವ ಒಂದು 20-25 ವರ್ಷ ಹುಡುಗ, ತರುಣ. ಅವನು ಪಾಪ ಬಹಳ ಕಷ್ಟಪಟ್ಟು ಏನು ಮಾಡ್ತಿದ್ದ, ಅಲ್ಲಿ ಇಲ್ಲಿ ಹೋಗಿ ಕೆಲಸ ಮಾಡಿ ಆಹಾರನ ಸಂಗ್ರಹ ಮಾಡಿ ತಗೊಬಂದು ಸ್ಟೋರ್ ಮಾಡ್ಕೋತಾ ಇದ್ದ. ಅದೇನಪ್ಪ ಪ್ರತಿದಿನ ಏನಾಗ್ತಿತ್ತು ಅಂದರೆ, ಅವನು ಸ್ಟೋರ್ ಮಾಡ್ತಿದ್ದ ಆಹಾರನ, ಆ ಸ್ಟೋರ್ ಮಾಡ್ತಾಯಿದ್ರೆ ಅವನು ರಾತ್ರಿ ತಿನ್ನಬೇಕು ಅಂತ ನೋಡಿದ್ರೆ ಅದು ಕಡಿಮೆ ಆಗ್ತಾಯಿತ್ತು ಊಟ. ನಾನು ಇಷ್ಟೊಂದು ತಂದಿದ್ದಲ್ಲ, ಹಿಂಗೆ ಕಮ್ಮಿ ಆಯಿತು ಅಂತ ಅವನಿಗೆ ಕುತೂಹಲ. ಒಂದಿನ ಏನು ಮಾಡ್ದ ಅವನು, ಸೂಕ್ಷ್ಮವಾಗಿ ಗಮನಿಸ್ದ ಅದನ್ನು. ನಾನು ತರೋ ಇಷ್ಟೊಂದು ಆಹಾರ ತರ್ತೀನಿ, ಆದರೆ ರಾತ್ರಿ ಹೊತ್ತು ನಾನು ತಿನ್ನಬೇಕಾದ್ರೆ ನನಗೆ ಕಡಿಮೆ ಸಿಗ್ತದೆ ಯಾಕೆ ಅಂತ ಅವನು ಭಾಳ ಗಮನಿಸಿ ಯೋಚನೆ ಮಾಡ್ತಾ ಇದ್ದ. ಪರಿಹಾರ ಸಿಕ್ಬಿಡ್ತದೆ ಅದಕ್ಕೆ. ಏನು ಪರಿಹಾರ ಅಂದರೆ, ಅದು ಯಾವುದೋ ಒಂದು ಇಲಿ ಬಂದ್ಬಿಟ್ಟು ಅವನು ಸಂಗ್ರಹ ಮಾಡಿದ ಆಹಾರ ತಿನ್ಕೊಂಡು ಹೋಗ್ತಾ ಇತ್ತು. ಹೋಗಿದ್ರೆ ಲಬಕ್ ಅಂತ ಇಟ್ಕೊಂಡ್ಬಿಟ್ಟ, ಏ ಇಲ್ಲಿ ರಾಯ ಬಾಯಿ, ನೀನು ಮಾಡ್ತಾ ಇರೋದು ನ್ಯಾಯನ ಇದು? ಅಲ್ಲ, ನಾನು ಕಷ್ಟಪಟ್ಟು ಸಂಗ್ರಹ ಮಾಡಿರೋ ಆಹಾರನ ನೀನು ತಿಂತಾ ಇದೆಯಲ್ಲ, ನ್ಯಾಯನ ಇದು ಅಂತ ಕೇಳ್ದ. ಅದು ಹೇಳ್ತು, ನೋಡಪ್ಪ, ನ್ಯಾಯ ಯಾವುದು ಅನ್ಯಾಯ ಯಾವುದು ಅಂತ ನನಗೆ ಗೊತ್ತಿಲ್ಲ. ನಿನಗೆ ಎಷ್ಟು ಸಿಗಬೇಕು ಅಂದರೆ ಅಷ್ಟೇ ನಿಂಗೆ ಸಿಗೋದು. ಈಗ ನೀನು ತಿನ್ನೋ ಪ್ರತಿ ಒಂದು ಅನ್ನದ ಅಗಳ ಮೇಲೆ ನಿನ್ನ ಹೆಸರು ಬರೆದಿರುತ್ತೆ. ಈಗ ಇದು ನನ್ನ ಹೆಸರು ಬರೆದಿತ್ತ ಅಂದರೆ ನಾನು ತಿಂತಾ ಇದ್ದೀನಿ. ನಿನಗೆ ಹಂಗೇನಾದರೂ ನಿಂಗೆ ಡೌಟ್ ಇತ್ತು ಅಂತ ಅನ್ಕೋ, ಅಲ್ಲಿ ಬುದ್ಧ ಇದ್ದಾರೆ, ಹೋಗಿ ಅವ್ರನ್ನ ಕೇಳು ಅಂತ ಹೇಳಿ. ಹೌದಾ ಅಂತ ಏನು ಮಾಡ್ದ, ಸೀದಾ ಹೊರಟ. ಹೋಗ್ತಾ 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 ಆ ಇಲಿ ಹೇಳಿದ್ದು ಹೆಂಗೆ ಹೋಗ್ಬೇಕು ಅಂತಂದರೆ, ಇಲಿ ಮೊದಲೇ ಗೈಡ್ ಮಾಡಿತ್ತು. ಹೋಗ್ತಾ ಇದ್ದ, ಅದು ಯಾವುದೊಂದು ದೊಡ್ಡದೊಂದು ಶ್ರೀಮಂತ ಮನೆ ಕಾಣಿಸ್ತಾವನಿಗೆ. ಅದು ಆಗ ಇನ್ನೇನು ಬರ್ತಾ ಬರ್ತಾ ಸಾಯಂಕಾಲ ಆಗ್ತಾ ಇತ್ತಲ್ಲ, ಅವನೇನು ಮಾಡ್ದ, ರಾತ್ರಿ ಹೊತ್ತು ಯಾಕೆ ಅಂತ ಅಂದ್ಬಿಟ್ಟು ಹೋಗಿ ಆ ಶ್ರೀಮಂತನ ಕೇಳ್ದ, ಸ್ವಾಮಿ ಇವತ್ತೊಂದಿನ ನಾನು ಹಿಂಗೆ ದಾರಿ ಹೋಗ ನಾನು ಹೋಗ್ತಾ ಇದ್ದೀನಿ, ಇವತ್ತೊಂದಿನ ನಾನು ಇಲ್ಲಿ ಉಳ್ಕೋಬೋದಾ ಅಂತ ಕೇಳ್ದೆ. ಆಯ್ತಪ್ಪ ಉಳ್ಕೋ, ಅಡ್ಡಿ ಇಲ್ಲ ಅಂದರು. ಉಳ್ಕೊಂಡವನು ಒಂದು ರೂಮ್ ಕೊಟ್ಟರು, ಫಸ್ಟ್ ಕ್ಲಾಸ್ ಅದು ಒಳ್ಳೆ ಇರೋಕ್ಕೆ ವ್ಯವಸ್ಥೆ ಮಾಡಿ ಊಟನೂ ಹಾಕಿದ್ರು. ಆಮೇಲೆ ಅವನೇನು ಮಾಡ್ದ, ಎದ್ದು ಹೊರಟ ಬೆಳಗ್ಗೆ. ಅವ್ರು ಕೇಳಿದ್ರು, ಎಲ್ಲಿ ಹೊರಟಿದ್ಯಾ ಅಂದರು. ಅವನು ಹೇಳ್ದ, ನೋಡಿ ನನ್ನ ಸಮಸ್ಯೆ ಹಿಂಗಿದೆ, ಅದಕ್ಕೆ ಬುದ್ಧನನ್ನು ಕೇಳು ಅಂತ ಇಲ್ಲಿ ರಾಯ ಹೇಳ್ತು, ಆ ಬುದ್ಧನನ್ನು ಪ್ರಶ್ನೆ ಕೇಳೋಕೆ ಹೊರಟಿದ್ದೀನಿ ಅಂತ. ಹಾಗಾದರೆ ನಂದೊಂದು ಪ್ರಶ್ನೆ ಇದೆ ಮರಿ, ಕೇಳ್ಕೊಂಬರ್ತೀಯಾ ಅಂದರು. ಏನು ಅಂದ. ನೋಡು, ನೀನು ಬರಬೇಕಾದ್ರೆ ಬುದ್ಧನ ನೀನು ಕೇಳೋ ಗೊತ್ತಾ, ನನಗೆ ಒಬ್ಬ 16 ವರ್ಷದ ಮಗಳಿದ್ದಾಳೆ, ಅವಳು ಪಾಪ ಹುಟ್ಟಿಂದನೂ ಅವಳಿಗೆ ಮಾತು ಬರೋದಿಲ್ಲ. ಅವಳಿಗೆ ಮಾತು ಬರಬೇಕಾದ್ರೆ ಏನು ಮಾಡಬೇಕು ಮತ್ತು ಅವಳಿಗೆ ಮಾತು ಯಾವಾಗ ಬರುತ್ತೆ ಅಂತ ಕೇಳ್ಕೊಂಬ ಅಂತ ಹೇಳಿದ್ರು. ಸರಿ ಸ್ವಾಮಿ ಕೇಳ್ಕೊಬರ್ತೀನಿ, ಪಾಪ ನೀವು ನಂಗೆ ಸಹಾಯ ಮಾಡಿದ್ದೀರಿ, ನಾನು ನಿಮಗೆ ಆಭಾರಿ ಆಗಿರ್ತೇನೆ ಅಂತ ಹೇಳಿ ಅವನೇನು ಮಾಡ್ದ, ಸೀದಾ ಹೊರಟ. ಹೋಗ್ತಾ ಅಲ್ಲಿ ಹಿಮಾಲಯದ ಹತ್ತತ್ರ ಹೋಗ್ಬಿಟ್ಟ. ಒಂದು ಬೆಟ್ಟ ಗುಡ್ಡಗಳ ಪ್ರದೇಶ ಅದು. ಅಲ್ಲಿ ಒಬ್ಬ ಮಂತ್ರವಾದಿ, ಅವನೇನು ಮಾಡ್ದ, ಒಳ್ಳೆ ಮಂತ್ರ ದಂಡ ಇಟ್ಕೊಂಡಿದ್ದಾನೆ. ಅವನೇನೋ ಪಾಪ ಅಲ್ಲಿದ್ದ. ಇವನು ಕೇಳ್ದ, ಎಲ್ಲಿ ಹೋಗ್ತಾ ಇದೆಯಾ ಮರಿ ಅಂತ ಕೇಳ್ದ. ಸ್ವಾಮಿ ನಾನು ಹಿಂಗೆ ಬುದ್ಧನನ್ನ ಪ್ರಶ್ನೆ ಮಾಡಕ್ಕೆ ಹೋಗ್ತಾ ಇದ್ದೀನಿ ಅಂದ. ಏ ಹಾಗಾದ್ರೆ ಒಂದು ಕೆಲಸ ಮಾಡಯ್ಯ, ನನ್ನೊಂದು ಪ್ರಶ್ನೆ, ನನ್ನೊಂದು ಅದಕ್ಕೆ ಮುಂದೇನಾಯಿತು ಅಂದರೆ, ಹೋಗ್ತಾ ಇದ್ದ, ಅಲ್ಲಿ ಒಂದು ನದಿ ದಾಟಬೇಕಾಯ್ತು. ಆ ನದಿ ದಾಟಬೇಕಾದ್ರೆ ಏನಾಯಿತು, ಒಂದು ಆಮೆ ಹತ್ರ ಬಂತು. ಆಮೆ ಕೇಳ್ತು, ಎಲ್ಲಿ ಹೊರಟಿದ್ಯಾ ಅಂತ ಕೇಳ್ತು. ಆಮೆಗೆ ಅವನು ಹೇಳ್ದ, ಹಿಂಗೆ ಹಿಂಗೆ ಬುದ್ಧನದ ಪ್ರಶ್ನೆ ಕೇಳಕ್ಕೆ ಹೋಗ್ತಾ ಇದ್ದೀನಿ ಅಂದ. ಅದು ಕೇಳ್ತು, ನೋಡು ನೋಡು ಮಾರಾಯ, ನಂದು ಕೇಳ್ಕೊಂಬ ಪ್ರಶ್ನೆ ಏನು ಗೊತ್ತಾ, ಎಷ್ಟೋ ವರ್ಷದಿಂದ ನಾನು ಸ್ವರ್ಗಕ್ಕೆ ಹೋಗ್ಬೇಕು ಅಂತ ಕಾಯ್ಕೊಂಡಿದ್ದೀನಿ, ಆದರೆ ಅದಾಗ್ತಾ ಇಲ್ಲ. ಹಂಗಾಗಬೇಕು ಅಂದ್ರೆ ಏನು ಮಾಡಬೇಕು ಅಂತ ಕೇಳ್ಕೊಂಬ ಅಂತ. ಆಯಿತು ನಾವು. ಆಮೆ ಏನು ಮಾಡ್ತು, ಅವನನ್ನು ಆ ನದಿ ದಾಟಿಸಿ ಅಲ್ಲಿ ಬಿಡ್ತು. ಒಂದು ಬೆಟ್ಟ ಗುಡ್ಡಗಳ ಪ್ರದೇಶ ಅದು. ಅಲ್ಲಿ ಹೋದ. ಅಲ್ಲಿ ಈ ಮಂತ್ರವಾದಿ ಒಬ್ಬ ಒಂದು ದಂಡವನ್ನು ಹಿಡ್ಕೊಂಡು ಅಲ್ಲಿದ್ದ. ಅವನು ಕೇಳಿದ, ಎಲ್ಲಿ ಹೊರಟಿದೀಯಾ ಅಂತ. ಅವನ ವಿಚಾರ ಹೇಳ್ದ, ಬುದ್ಧನ ಹೊರಟಿದ್ದೀನಿ ಅಂತ ಹೇಳ್ದ. ನೋಡು, ನನ್ನ ಜೀವನ ಒಳ್ಳೆ ತ್ರಿಶಂಕು ಜೀವನ ಆದಂಗೆ ಆಗಿದೆ ನಂದು. ಈ ಕಡೆ ಸುಮಾರು ಸಾವಿರಾರು ವರ್ಷದಿಂದ ನಂಗೆ ಸಾವು ಇಲ್ಲ, ಏನೂ ಇಲ್ಲ, ಆದರೆ ಅಭಿವೃದ್ಧಿನೂ ಇಲ್ಲ ಹಂಗಂತ. ಇಷ್ಟು ಅವತ್ತು ನಾನು ಹಿಂಗಿದ್ದು, ಇವತ್ತು ಹಂಗೆ ಇದ್ದೀನಿ. ಈ ಜೀವನ ನನಗೆ ಸಾಕು ಅನಿಸಿದೆ, ಇದು ಯಾವತ್ತು ಮುಗಿಯುತ್ತೆ ಅಂತ ಕೇಳ್ಕೊಂಬಾ ಅಂತ ಹೇಳ್ದ. ಅವನಾಯಿತು ಅಂತ ಹೇಳಿ ಹಾಗೂ ಹೀಗೋ ಮಾಡಿ ಭಗವಾನ್ ಬುದ್ಧನ ಹತ್ರ ಹೋದಂತೆ. ಹೋದರೆ ಬುದ್ಧ ಏನು ಮಾಡಿದ ಗೊತ್ತಾ? ನೋಡ್ದ, ತುಂಬ ಜನ ಇದ್ದೀರಪ್ಪ, ನೀವು ಬಹಳ ಜನ ಇದ್ದೀರಿ, ದಯವಿಟ್ಟು ಎಲ್ಲರ ಪ್ರಶ್ನೆಗೂ ನಾನು ಉತ್ತರ ಕೊಡಬೇಕಾದ್ರಿಂದ ಪ್ರತಿಯೊಬ್ಬರು 3 ಪ್ರಶ್ನೆ ಮೇಲೆ ಕೇಳಬೇಡಿ. ಯಾರೆಷ್ಟೇ ನೀವು ನಿಮ್ಮ ಪ್ರಶ್ನೆಗಳೆಷ್ಟೇ ಇದ್ದರೂ ಕೂಡ ಇವತ್ತಿಗೆ 3 ಪ್ರಶ್ನೆ ಸಾಕು, 4ನೇ ಪ್ರಶ್ನೆ ಕೇಳಬಾರ್ದು ಅಂತ ಆಜ್ಞೆ ಮಾಡ್ದ. ಆಗ ಯುವಕ ಯೋಚನೆ ಮಾಡ್ದ, ನನ್ನ ಸಮಸ್ಯೆ ಏನು ಮಹಾ ದೊಡ್ಡದು, ನನ್ನ ಸಮಸ್ಯೆ ಏನು, ಅನ್ನ ಕಡಿಮೆ ಆಗ್ತದೆ ಯಾಕೆ, ಅಷ್ಟೇ ನನ್ನ ಸಮಸ್ಯೆ, ಅದನ್ನು ಹುಡ್ಕೊಬಂದ ನಾನು. ಪಾಪ ಆ ಹುಡುಗಿಗೆ 16 ವರ್ಷದಿಂದ ಮಾತು ಬರಲ್ಲ, ಆ ಆಮೆ ಒದ್ದಾಡ್ತದೆ, ಆ ಮಂತ್ರವಾದಿ 1000 ವರ್ಷದಿಂದ ಒದ್ದಾಡ್ತಾನೆ. ಇವ್ರ ಪ್ರಶ್ನೆ ಕೇಳೋಣ ಅಂದ್ಬಿಟ್ಟು ಕೇಳಿದಂತೆ. ಮೊದಲು ಮಂತ್ರವಾದಿ ಪ್ರಶ್ನೆ ಕೇಳಿದ. ಮಂತ್ರವಾದಿ ಹಿಂಗಿದಾನೊಬ್ಬ, ಅವನು ಯಾವ ಮುಕ್ತಿ ಸಿಗುತ್ತೆ ಅಂತ ಕೇಳ್ದ. ಅವನು ಹೇಳ್ದ, ನೋಡಯ್ಯ, ಅವನ ಕೈಯಲ್ಲಿ ಮಂತ್ರ ದಂಡ ಇದೆಯಲ್ಲ, ಆ ದಂಡನ ಬಿಟ್ಬಿಟ್ಟು ಕೆಳಗಡೆ ಅದನ್ನು ಬಿಟ್ಟು ಯಾರಿಗಾದರೂ ಸರಿಯಾದಂತಹ ವ್ಯಕ್ತಿಯನ್ನು ನೋಡಿ ಅದನ್ನು ಕೊಟ್ಬಿಡ ಕೇಳು, ಅಲ್ಲಿಗೆ ಅವನ ಕತೆ ಮುಗಿಯುತ್ತೆ, ಅವನು ಸ್ವರ್ಗಕ್ಕೆ ಆರಾಮ ಹೋಗ್ತಾನೆ, ಸಮಸ್ಯೆ ಇಲ್ಲ ಅಂತ.
ಆಯಿತು ಅಂದ ಅವನು. ಆಮೆ ಪ್ರಶ್ನೆ ಕೇಳ್ದ. ಆಗ ಹೇಳ್ದ, ನೋಡು, ಆಮೆ ತಲೆ ಮೇಲೆ ಒಂದು ಚಿಪ್ಪಿದೆ, ಆ ಚಿಪ್ಪನ್ನು ತೆಗೆದು ಕೊಟ್ಬಿಡಕ್ಕೆ ಹೇಳು. ಅದು ಕೊಟ್ಬಿಟ್ರೆ ಅದು ಆಮೆ ಚಿಪ್ಪು ಅದು ಮೇಲಿರುತ್ತಂತೆ, ಅದನ್ನು ದಾನ ಮಾಡಲಿಕ್ಕೆ ಹೇಳು, ಆಗ ಅದು ತನ್ನ ಇಷ್ಟಾರ್ಥವನ್ನು ಪೂರೈಸ್ಕೋಬೋದು ಅಂತ ಹೇಳ್ದ. ಮತ್ತು ಈ ಮಾತು ಬರ್ದಿರೋ ಮಗು ಇದ್ದಲ್ಲ ಅವಳಿಗೂ ಅಷ್ಟೇ ಏನಿಲ್ಲ, ಅವ್ರ ತಂದೆ ಸಿಕ್ಕಾಪಟ್ಟೆ ಹಣವನ್ನು ಸಂಪಾದನೆ ಮಾಡಿಕೊಂಡಿದ್ದಾನೆ, ಅದೆಲ್ಲ ಒಂದು ದಾನ ಮಾಡ್ಬಿಡಕ್ಕೆ ಹೇಳು, ಆಗ ಅದು ಸರಿ ಹೋಗುತ್ತೆ ಅಂತ. ಆಯಿತು ಅಂತ ಹೇಳ್ದ. ಆಯಿತು ಅಂತ ಹೇಳಿ ಅವನೇನು ಮಾಡ್ದ, ನೇರವಾಗಿ ಬಂದು ಆ ಮೊದಲು ಮಂತ್ರವಾದಿ ಥರ ಬಂದ. ಅವನೇನು ಮಾಡ್ದ, ಆ ಮಂತ್ರದಂಡವನ್ನು ನೋಡು, ನಿನಗಿಂತಲೂ ಯೋಗ್ಯವಾದಂತಹ ಯುವಕ ಇನ್ಯಾರೂ ಇಲ್ಲ, ಹಾಗಾಗಿ ಇದನ್ನು ನಾನು ನಿನಗೆ ಕೊಡ್ತಾಯಿದ್ದೀನಿ, ಸ್ವೀಕಾರ ಮಾಡು ಅಂತ ಹೇಳಿ ಆ ಮಂತ್ರದಂಡವನ್ನು ಕೊಟ್ಟ. ಅದನ್ನು ತಗೊಂಡು ನೇರವಾಗಿ ಅವನು ಆಮೆ ಹತ್ರ ಬಂದ. ಅದು ತನ್ನ ಚಿಪ್ಪನ್ನು ಇವನು ಕೊಟ್ಬಿಡ್ತು. ಆಮೇಲೆ ಆನೆ ಮುಕ್ತಿಯನ್ನು ಹೊಂದಿಬಿಡ್ತು. ಮುಂದೆ ಹೀಗೆ ಬರಬೇಕಾದ್ರೆ ಆ ಮಂತ್ರದಂಡವನ್ನು ಯಾವಾಗ ತಗೊಬಂದು ಆ ಹೆಣ್ಣು ಮಗುವಿನ ತಲೆ ಮೇಲೆ ಸುಮ್ಮನೆ ಹಿಂಗೆ ಸ್ಪರ್ಶ ಮಾಡಿದ್ನೋ ಇಲ್ವೋ, ಆಕೆ ಮಾತು ಬರೋಕ್ಕೆ ಶುರುವಾಯಿತು. ಭಾಳ ಸುಂದರವಾಗಿದ್ದರಿಂದ ಇವನು ಇನ್ನು ಯುವಕ ಆದ್ದರಿಂದ ಆ ಸಾಹುಕಾರ ಏನು ಮಾಡ್ದ, ಇವನಿಗೆ ಆಕೆಯನ್ನು ಕೊಟ್ಟು ಮದುವೆ ಮಾಡ್ದ. ಆಗ ಈ ಮುಂದೆ ಇವರಿಬ್ಬರು ತುಂಬ ಚೆನ್ನಾಗಿದ್ದರು ಅಂತ ಮಾತು. ಯಾಕೆ ಈ ಕತೆ ಹೇಳ್ತಾರೆ ಅಂದರೆ, ಇದನ್ನು ನನಗೆ ಯಾರೋ ಒಬ್ಬರು ಕತೆ ಹೇಳಿದ್ರು. ನಾನು ಅವರ ಪ್ರಶ್ನೆ ಕೇಳಿದಾಗ ಅವರಿಗೆ ನಾನು ಹೇಳಿದಂಥ ಕತೆ ಇದು. ಅವ್ರು ಹೆಂಗಿರೋದು ಹಂಗೆ ಹೇಳಿದ್ದು, ಹೇಳೋ ಪ್ರಯತ್ನ ಮಾಡಿದ್ದೀನಿ. ಆದರೆ ಒಂದೊಂದು ನಂಬಿಕೆ, ಒಂದೊಂದು ಸತ್ಯ, ನಮಗೆ ಏನಾಗಬೇಕು ಅಂತ ಇದೆಯೋ, ಹರೇಣಾಪಿ ಹರೇಣಾಪಿ ಬ್ರಹ್ಮೇಣಾಪಿ ಸುರೈಣಪಿ ಲಲಾಟ ಲೇಖಿತಾರೇಣ ಪರಮೇಷ್ಠೀನ ಶಿಕ್ಷಸಿ ಅಂತ ಮಾತು. ನಮಗೆ ಹಿಂಗಾಗಬೇಕು ಅಂತ ಭಗವಂತ ಮೊದಲೇ ಸಂಕಲ್ಪ ಮಾಡಿಬಿಟ್ಟಿರ್ತಾನೆ. ಹಾಗಾದರೆ ತುಂಬ ಜನ ಪ್ರಶ್ನೆ ಮಾಡಿದ್ದೇನೆಂದರೆ, ಹಾಗಾದ್ರೆ ನಾವು ಪ್ರಯತ್ನ ಮಾಡಿ ತಪ್ಪ ಅಂತ. ಹಂಗಲ್ಲ ಅದು. ಭಗವಂತ ಹಣೆ ಮೇಲೆ ಬರೆದಿದ್ದಾನೆ ಅನ್ನೋದಕ್ಕೆ ಅದು ಬದಲಾಗಬಾರ್ದು ಅಂತೇನಿಲ್ಲ. ಅದು ಕೆಲವೊಮ್ಮೆ ನಮ್ಮ ಪ್ರಯತ್ನದಿಂದ ಅದು ಕೂಡ ಪರಿವರ್ತನೆ ಆಗಬಹುದು. ಆದರೆ ಯಾವ ಸಂದರ್ಭದಲ್ಲಿ ಯಾವ ರೀತಿ ಏನು ಎಲ್ಲಿ ಹೇಗೆ ಪರಿವರ್ತನೆ ಆಗಬೇಕು ಅನ್ನೋದು ಭಗವಂತನೇ ಬಿಟ್ಟಿದ್ದು. ಅದರಿಂದ ನಾವೇನು ಮಾಡಬೇಕು ಅಂದರೆ, ಕೃಷ್ಣ ಹೇಳ್ದಂಗೆ ಅನನ್ಯಾಶ್ಚಿಂತೆಯಂತೋ ಮಾಂ ಹೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ನಾವು ಫಲಾಫಲಗಳನ್ನೆಲ್ಲ ಭಗವಂತನಿಗೆ ಬಿಟ್ಬಿಟ್ಟು ನಮ್ಮ ಪ್ರಯತ್ನ ನಾವು ಮಾಡಿದ್ದೇ ಆಯಿತು ಅಂತಂದರೆ ಏನಾಗಬೇಕು ಆ ವ್ಯವಸ್ಥೆ ಆಗತ್ತೆ ಅನ್ನೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.